ಸರ್, ನೀವು ಅಲ್ಲಿಂದ ಬಂದು ನಮಗೆ ಈ ಧೈರ್ಯ ಕೊಟ್ಟಿರೋದಕ್ಕೆ ಮಾರಲಿ ನಾವು ಬಹಳ ಧನ್ಯವಾದಗಳು ಸರ್ ನಿಮಗೆ ಬಹಳ.
ಇದು ಅನಿರೀಕ್ಷಿತ, ಆಗ್ಬಾರ್ದಾಗಿತ್ತು, ಆಗೋಗಿದೆ.
ಹಾ.
ನಾವೇನು ಹೇಳಿದ್ರು ಬಿಟ್ಟು ಕಳೆದಂತ ವಸ್ತು ವಾಪಸ್ ಬರೋದಿಲ್ಲ. ನಾವೇನೋ ಈ ಮೂಲಕ ನಾವೆಲ್ಲರೂ ಸೇರಿ ಅವರ ಸಮಾಧಾನವನ್ನ ಕೊಡಬೇಕಾದ್ರೆ ನಮ್ಮ ಧರ್ಮ. ಅದಕ್ಕೋಸ್ಕರ ವಾಣಿಜ್ಯ ಮಂಡಳಿ, ನಮ್ಮ ಅಧ್ಯಕ್ಷರು ಸುರೇಶ್ ಅವರು, ಸಾರಾ ಗೋವಿಂದ ಅವರು, ಎಲ್ಲ ಪದಾಧಿಕಾರಿಗಳು, ಚಂದ್ರಶೇಖರ್ ಅವರು ಎಲ್ಲ ಬಂದು ನೋಡ್ಕೊಂಡು ಹೋಗ್ಲೇಬೇಕು ಅಂತ ಹೇಳಿದ್ರು. ಮೊನ್ನೆ ಬರಕ್ ಬಂದಿದ್ವಿ, ಆದ್ರೆ ಏನು ಇರೋದಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ಬಂದು ಹೋಗೋಣ ಅಂತ ಬಂದು ಈಗ ನಮ್ಮ ವಾಣಿಜ್ಯ ಮಂಡಳಿ ಆಶ್ರಯದಿಂದ ನಮ್ಮ ಕೈಲಾದ ಸಹಾಯ ನಮ್ಮ ಅಧ್ಯಕ್ಷ ಸುರೇಶ್ ಅವರು ನೀಡಿದ್ದಾರೆ. ಮುಂದೆನೂ ಕೂಡ ನಮ್ಗೆ ಒಳ್ಳೇದಾಗುತ್ತೆ. ಆಗ್ಬಾರ್ದಾಗಿತ್ತು, ಆಗೋಗಿದೆ. ಅದು ಚಿಂತನೆ ಮಾಡಿ ವಾಪಸ್ ಬರುವಂತ ವಸ್ತು ಆಗಿದೆ, ಚಿಂತನೆ ಮಾಡಬಾರ್ದು, ಆಗೋದಿಲ್ಲ. ನೀವು ಏನಪ್ಪಾ ಅಂದ್ರೆ ನಿಮ್ಮ ಕಣ್ಣುಗಳು ಈ ಅಮ್ಮನಿಗೆ ದೇವಿಯ ಕಣ್ಣುಗಳಿದ್ದಾಗೆ. ಆ ಅಮ್ಮ ನೋಡ್ಕೊಳ್ಳೋ ಬರೋದು ನಿಮ್ಮದು. ನಿಮ್ಗೆಲ್ರಿಗೂ ಭಗವಂತ ಆಶೀರ್ವಾದ ಒಳ್ಳೇದು ಮಾಡಲಿ, ಹೋದಂತ ವ್ಯಕ್ತಿ ಆತ್ಮಕ್ಕೆ ಪರಮ ಶಾಂತಿ ಸಿಗಲಿ ಅಂತ ಹೇಳಿ ನಮಗೆಲ್ಲರೂ ಪ್ರಾರ್ಥನೆ ಮಾಡ್ತೀನಿ.
ಅವರು ಚಂದ್ರಣ್ಣ.
ಮಾಜಿ
ಚಂದ್ರಣ್ಣ ಬನ್ನಿ ಸರ್.
ಸರಿ,
ಹಾ.
ದುಃಖದ ಮನೆಯಲ್ಲಿ ಏನ್ ಹೇಳಿದ್ರು ಆ ದುಃಖ ಹೊರಗಡೆ ಬರ್ಬೇಕಂದ್ರೆ ಆ ತಂದೆ ತಾಯಿ, ಹೆಂಡತಿ, ಅವ್ರ ಕುಟುಂಬ ಅವ್ರು ಪಡೋಷ್ಟು ಯಾತನೆ ಆಗಿರುತ್ತೆ ಅಂತಂದ್ರೆ, ಯಾರೋ ಈ ಮುಂದಿನ ಯಾರು ತಪ್ಪು ಮಾಡ್ತಾರೆ ಅಂದ್ರೆ ಇವ್ರ ಯಾತನೆನ ಒಂದ್ಸಾರಿ ನೋಡಿದ್ರೆ ಜೀವನದಲ್ಲಿ ಯಾರೂ ತಪ್ಪು ಮಾಡಲ್ಲ. ಆ ನೋವನ್ನು ಅನುಭವಿಸ್ತಾರೆ ಈ ಕುಟುಂಬದಲ್ಲಿ. ಅವರು ನಮ್ಮ ಚಿತ್ರರಂಗದ ಆಸ್ತಿಗಳು.
ಕಾಂತಣ್ಣ ಇಲ್ಲಿ.
ನಾವೆಲ್ಲ ಹಿರಿಯರು ಹೇಳಿದಾಗೆ ನಾವು ಇವರಿಗೆ ಸಾಂತ್ವನ ಹೇಳೋದಕ್ಕೆ ಬಂದಿದ್ದೀವಿ. ಮತ್ತೊಂದು ಮುಖ್ಯವಾದ ಏನಪ್ಪಾ ಅಂದ್ರೆ, ಚಿತ್ರರಂಗದ ಕುಟುಂಬ ಇವರು ಆದ್ರಿಂದ ಇವರ ಕ್ಷಮೆ ಕೇಳೋದಕ್ಕೂ ಬಂದಿದ್ದೀವಿ. ಯಾಕೆಂದ್ರೆ ನಾವು ಕ್ಷಮೆ ಕೇಳಲೇಬೇಕು. ಚಿತ್ರರಂಗ ಈ ಮನೆಗೆ ನಾವು ಕ್ಷಮೆ ಕೇಳಲೇಬೇಕು ಅಂತ ಪರಿಸ್ಥಿತಿ ಒದಗ್ ಬಂದಿದೆ. ದುರ್ದೈವ ಅಂತ ನಾವು ಅಂತ ಇದ್ದೀವಿ. ಇನ್ ಮುಂದೆ ಈ ತರ ಯಾವುದೇ ಅನಾಹುತ ಆಗದೆ ಇರಲಿ. ಚಿತ್ರರಂಗಕ್ಕೆ ಇವರೆಲ್ಲರ ಸಹಕಾರ ಬೇಕಾಗುತ್ತೆ. ಅದರಿಂದ ಕ್ಷಮೆ ಕೋರ್ತಾ ಅವರ ಆತ್ಮ, ನಮ್ಮ ರೇಣುಕಾಸ್ವಾಮಿ ಅವರ ಆತ್ಮಕ್ಕೆ ಶಾಂತಿಯನ್ನು ಸಹ ಕೋರ್ತಾ, ಹಿರಿಯರು ದುಃಖವನ್ನ ಆ ಭರಿಸೋ ಶಕ್ತಿಯ ಭಗವಂತ ಏನು ಈಗ ಎಲ್ಲ ಕಾರ್ಯಗಳು ಮಾಡಿದ್ದಾರೆ, ಆದ್ರೆ ಭಗವಂತ ಶಾಶ್ವತವಾಗಿ ದುಃಖವನ್ನು ಭರಿಸೋ ಶಕ್ತಿ ಕೊಡ್ಲಿ ಅಂತೇಳಿ ಕೇಳೋದ್ ಬಿಟ್ರೆ ಇನ್ನೇನ್ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಅಣ್ಣ, ನಿರ್ಮಾಪಕ ಸಂಘದ ಅಧ್ಯಕ್ಷರು, ಆ, ನಿರ್ಮಾಪಕ
ಮೊಳಕೆರವ್ರು.
ಎಲ್ಲ ಎಲ್ಲ ಹಿರಿಯರು ಎಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ.
ಕಾರ್ಯದರ್ಶಿಗಳು ಬನ್ನಿ, ಜಾಗ ಬಿಡ್ರಿ ಅವ್ರಿಗೆ, ಬನ್ನಿ, ಅವ್ರಿಗೆ ಜಾಗ ಬಿಡಿ.
ಆದ್ರೆ ಒಂದು ಒಂದು ವಿಚಾರ ಬೇರೆ ಬೇರೆ ವಿಚಾರವನ್ನ ತಿಳಿಸ್ಬೇಕಾಗಿತ್ತು.
ಕುಮಾರ್, ಸ್ವಲ್ಪ ಜಾಗ ಬಿಡಿ ಕುಮಾರ್.
ಹಿಂದೂಸ್ತಾನ್ ಗೋಲ್ಡ್ ಏನು ಟಿವಿನಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಬರ್ತದೆ, ಅವರು ವಕೀಲರು ಕೂಡ. ಅವರು ನನಗೆ ಈಗ ಬರ್ತಾ ಬೆಳಗ್ಗೆ ಫೋನ್ ಮಾಡಿ ಹೇಳಿ ಕಳಿಸಿದ್ದಾರೆ, ಆ ಹೆಣ್ಣು ಮಗಳ ಅಕೌಂಟ್ ನಂಬರ್ನ ತಗೊಳ್ರಿ, ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನ ನಾನು ಇಮಿಡಿಯೇಟ್ ಆಗಿ ಹಾಕ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಅದನ್ನು ಹೊರತುಪಡಿಸಿ ಇನ್ನು ಉಳಿದ ಹಾಗೆ ಅಣ್ಣವರೆಲ್ಲ ಹೇಳಿದ್ದಾರೆ, ಅದ್ರ ಪ್ರಕಾರ ನಡೀತದೆ. ಒಳ್ಳೇದಾಗ್ಲಿ. ಯಾವುದೇ ಕಾರಣಕ್ಕೂ ಈಗ ದೊಡ್ಡವರೆಲ್ಲ ಹೇಳಿದ್ರು, ನಾವು ಬಂದಿರೋದು ಬೇರೆ ವಿಚಾರಕ್ಕೆಲ್ಲ, ಕ್ಷಮೆ ಕೇಳಕ್ ಬಂದಿದೀವಿ ಅನ್ನೋದನ್ನ ಮತ್ತೊಮ್ಮೆ ದೃಢಪಡಿಸ್ತೀನಿ.
ಹೇಳಪ್ಪ ಕುಮಾರ್.
ಹಾ.
ರಾಮಕೃಷ್ಣ.
ಅವ್ರಿಗೆ ಆದಂಥ ನೋವು, ಕುಟುಂಬಕ್ಕಾದಂಥ ನೋವು, ಅವ್ರ ಮಗನ್ನ ಕಳ್ಕೊಂಡಿದ್ದಾರೆ. ಅದನ್ನ ನಾವು ಯಾರು ತುಂಬಿಕೊಡ್ಲಿಕ್ಕಂತೂ ಆಗಲ್ಲ. ಅವ್ರ ಮಗನಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಆ ನೋವನ್ನು ಭರಿಸುವಂತ ಶಕ್ತಿ ಅವ್ರು ಕೊಡ್ಲಿ. ಇವತ್ತೇನು ವಾಣಿಜ್ಯ ಮಂಡಳಿ ಇದೆಲ್ಲ ಮಾಡಿದ್ದಾರೆ, ವಾಣಿಜ್ಯ ಮಂಡಳಿ ಕೂಡ ಇವ್ರು ಋಣಿಯಾಗಿರ್ತೀವಿ ನಾವು.
ನಮ್ಮ ಬ್ರದರು ಮಂಜೂರು ಮಾತಾಡ್ತಾ ಇದ್ದಾರೆ.